ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸಮ್ಮೇಳನವು ವೈದ್ಯಕೀಯ ಕ್ಷೇತ್ರ ನವೀನ ಬೆಳವಣಿಗೆಗಳು, ಸಾರ್ವಜನಿಕ ಆರೋಗ್ಯದ ಸವಾಲುಗಳು ಹಾಗೂ ವೈದ್ಯರ ಸಾಮಾಜಿಕ ಜವಾಬ್ದಾರಿಗಳು ಕುರಿತು ವಿಚಾರ ವಿನಿಮಯ ಅವಕಾಶ ಒದಗಿಸುತ್ತದೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವ ವೈದ್ಯ ಸಹೋದ್ಯೋಗಿಗಳು, ವಿವಿಧ ವಿಷಯದ ತಜ್ಞರು ಮತ್ತು ಆರೋಗ್ಯ ಕ್ಷೇತ್ರದ ನಾಯಕರು ಸಾನ್ನಿಧ್ಯದಲ್ಲಿ ಈ ಸಮ್ಮೇಳನ ಚೈತನ್ಯ ನೀಡಲಾಯಿತು. ವೈದ್ಯರ ಹಿತ, ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮತ್ತು ವೈದ್ಯಕೀಯ ಕ್ಷೇತ್ರದ ಗೌರವ ಕಾಪಾಡುವ ದೃಢ ನಿಲುವಿಗೆ ಐಎಂಎ ಕರ್ನಾಟಕ ರಾಜ್ಯ ಶಾಖೆ ಸದಾ ಸಿದ್ಧವಾಗಿದೆ. ನಿನ್ನೆ ಜರುಗಿದ ಖಾಸಗಿ ಹೋಟೆಲ್ ಒಂದರಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿ ಸುರೇಶ್ ಇಟ್ನಾಳ್ ಅವರು ಸಸಿ ನೀರೆರೆಯುವ ಮೂಲಕ ಸಮ್ಮೇಳನವನ್ನು ಉದ್ಘಾಟಿಸಿದರು. ಅಕ್ಟೋಬರ್ 24, 25, 26 ಕಿಷ್ಕಿಂದ ಮೆಡಿಸಿನ್ 2025 ಐಎಂಎ ರಾಜ್ಯ ವೈದ್ಯಕೀಯ ಸಮ್ಮೇಳನ ಮುಂದುವರಿಯಲಿದೆ. ಸೇವೆ ಮತ್ತು ನಾಡಿನ ಅವಕಾಶ ಜಿಲ್ಲಾಡಳಿತವು ವೈದ್ಯರೊಂದಿಗೆ ಸಹಕಾರ ಸದಾ ಸಿದ್ಧವಿದೆ. ಕಾರ್ಯಕ್ರಮದಲ್ಲಿ ಪೊಲೀಸ್ ಜಿಲ್ಲಾ ಅಧಿಕಾರಿ ಡಾಕ್ಟರ್ ರಾಮ್ ಎಲ್ ಹರಸಿದ್ದಕ್ಕಿ, ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ರಾಜ್ಯ ಘಟಕದ ಕಾರ್ಯದರ್ಶಿ ಪಿ ಸೂರಿಬಾಬು, ಖಜಾಂಚಿ ಶಂಕರ್ ನಾರಾಯಣರಾವ್, ಐಎಂಎ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿವಿ ಚಿನ್ವಾಲ್, 91ನೇ ಮೆಡಿಕಾನ್ ರಾಜ್ಯ ಸಮ್ಮೇಳನ ಅಧ್ಯಕ್ಷತೆ ಮಲ್ಲನಗೌಡ, ಕಾರ್ಯದರ್ಶಿ ಅಮರೇಶ್ ಪಾಟೀಲ್, ಬಸವರಾಜ್ ಸಿಂಗನಾಳ್, ಗಂಗಾವತಿ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಎನ್ಎನ್ ರಾಜು, ಕಾರ್ಯದರ್ಶಿ ಎಚ್ ನಾಗರಾಜ್, ಖಜಾಂಚಿ ಅವಿನಾಶ್ ಪದ್ಮಶಾಲಿ ಮತ್ತು ವೈಜ್ಞಾನಿಕ ಸಮಿತಿಯ ಉಪಾಧ್ಯಕ್ಷರ ಎಸ್ ಟಿ ಮಟ್ಟಿ ಸೇರಿದಂತೆ ಅನೇಕ ವೈದ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
Respected dignitaries on the dais, distinguished faculty members, dear delegates, and my beloved IMA family.
ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ತಾ ಇರ್ತೀರ. ಸೊ ಇರ್ಬೇಕಾದ್ರೆ you also do the same thing. So ಹಾಗಾಗಿ ನಾನು DC sir ಹೇಳಿದೆ, sir, I happy.
ನಮಗೆ ನೀವು ಬೇಕು, ನಮಗೆ ನೀವು ಬೇಕು, ನಿಮಗೆ ನಾವು ಬೇಕು. So I am extremely privileged that I stand in both, as a medical also, as a police officer, as a district unit head also. So I am happy to be here today, and once again I take this opportunity to thank each and everyone, all the doctors, seniors, my colleagues, juniors, and all, especially Amrish.
ಅಲ್ಲಿ ಬಹಳಷ್ಟು ಡೆಲಿವರಿ ಆಗ್ತದೆ. ಧಾರವಾಡ ಹಾಸ್ಪಿಟಲ್ ಆಯಿತು, ಹುಬ್ಬಳ್ಳಿಯಲ್ಲೂ ಆಗ್ತದೆ. ಅದು ಬಹಳ ಬ್ಯಾಡ್ ಶೇಪ್ ಅಲ್ಲಿ. ನಾವು ಏನಾಗುತ್ತೆ, ಮಹಾನಗರ ಪಾಲಿಕೆ ಅಂದ್ರೆ ಕಸ ಗುಡಿಸೋದು, ಸ್ಟ್ರೀಟ್ ಲೈಟ್ ಕೊಡೋದು, ನೀರು ಕೊಡೋದು, ಅದ್ರ ಕಡೆಗೆ ಜಾಸ್ತಿ ಗಮನ ಇರುತ್ತೆ day to day affairs. But doctors ಎಲ್ಲ ಬಂದು ಒಂದು ದಿವಸ ಹೇಳಿದ್ರು, "Sir, is very good hospital, let us revive it, we'll all join hands." So ನನಗೆ ಸರ್ಪ್ರೈಸ್ ಆಯ್ತು. ಎಲ್ಲ ಒಳ್ಳೊಳ್ಳೆ ಡಾಕ್ಟರ್ಸ್, ಪೆಡಿಯಾಟ್ರಿಷಿಯನ್, ಗೈನಕಾಲಜಿಸ್ಟ್, ಬೇರೆ ಬೇರೆ ಒಳ್ಳೊಳ್ಳೆ ಪ್ರಾಕ್ಟೀಸ್ ಇರೋರು, ಇವ್ರಿಗೆ ಎಲ್ಲಿ ಟೈಮ್ ಇರುತ್ತೆ ಮತ್ತು ಇವ್ರು ಯಾಕೆ ಬಂದು ಕೇಳ್ತಾ ಇದ್ದಾರೆ?
Today's workshop represents the true spirit of IMA, continuous learning, professional excellence, and collective growth. These conferences will not only enrich our medical knowledge, but also strengthen our unity as a fraternity, committed to health and well-being of the society. I extend my heartfelt welcome to our esteemed resource persons and faculty who have traveled from different parts of the state to share their expertise and experience with us. Your presence adds immense value to these sessions. We are deeply honored by the gracious presence of our Koppal DC, Dr. Suresh.
ಬಹಳ ದೂರ. ನೀವೆಲ್ಲ ಇರೋದ್ರಿಂದ ಸಮಾಜ ಶಾಂತಿಯುತವಾಗಿ, ಆರೋಗ್ಯಯುತವಾಗಿ, ದುಃಖದಿಂದ ದೂರ, ನೋವಿನಿಂದ ದೂರ ಇರೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಒಂದು ಎರಡು ಮೂರು ಸಂದರ್ಭಗಳಲ್ಲಿ ವೈದ್ಯರ ಜೊತೆಗೆ ಬಹಳಷ್ಟು ಕೆಲಸ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಜನರಲಿ ನಾವು ಇಮ್ಯುನೈಸೇಷನ್ ಪ್ರೋಗ್ರಾಮ್ ಇರ್ಬೋದು, ಫ್ಯಾಮಿಲಿ ಪ್ಲಾನಿಂಗ್ ಇರ್ಬೋದು, ಅಥವಾ ಬೇರೆ ವೆಲ್ಫೇರ್ ಮೆಜರ್ಸ್ ಇರ್ಬೋದು, ರಾಷ್ಟ್ರೀಯ ಪ್ರೋಗ್ರಾಮ್ಸ್ ಎಲ್ಲದರಲ್ಲೂ ನಾವು ಕೆಲಸ ಮಾಡ್ತೀವಿ. ಬಟ್ ಬಹಳ ಮುಖ್ಯವಾಗಿ ನಿಮ್ಮೆಲ್ಲ ಅರಿವಿಗೆ ಒದಗಿ ಬಂದಂತಹ ಸಂದರ್ಭ ಒಂದು ಕೋವಿಡ್. ನಾರಾಯಣ ಹರಿ ಅಂತ ಹೇಳ್ತೀವಿ. ಬಟ್ ಅವಾಗ ಲಿಟ್ರಲಿ ನಿಮ್ಮನ್ನ ಕೊರೋನಾ ವಾರಿಯರ್ಸ್, ದೇವರು ದೇವರು ಅಂತ ಒಂದಷ್ಟು ಹುಬ್ಬಳ್ಳಿಯಲ್ಲಿ ನಾನು ನೋಡ್ತಾ ಇದ್ದೆ. ಕೆಲವರು ಡಾಕ್ಟರ್ಸ್ ಎಲ್ಲ ಡ್ಯೂಟಿ ಒಂದೊಂದು ವಾರ, ಎರಡೆರಡು ವಾರ ಮಾಡಿ ಮನೆಗೆ ಬರುವಾಗ ಅವ್ರ ಮೇಲೆ ಪುಷ್ಪಾರ್ಚನೆ ಮಾಡಿ ಸ್ವಾಗತ ಮಾಡೋದನ್ನು ಕೂಡ ನಾವು ನೋಡಿದ್ವಿ. ಜೀವದ ಹಂಗನ್ನು ತೊರೆದು ಆ ಸಂದರ್ಭದಲ್ಲಿ ನೀವೆಲ್ಲರೂ ಎಲ್ಲರ ಜೊತೆಗೂಡಿ ಕೆಲಸ ಮಾಡಲಿಲ್ಲ ಅಂದ್ರೆ ಬಹುಶಃ ಇವತ್ತು ನಾವೆಲ್ಲರೂ ನಗುವುದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ನಾನು on behalf of administration ನಿಮ್ಗೆಲ್ಲರಿಗೂ ಕೂಡ ವಿಶೇಷವಾದ ಅಭಿನಂದನೆಗಳನ್ನ ಮತ್ತು ಒಬ್ಬ ನಾಗರಿಕನಾಗಿ ಕೂಡ ವಿಶೇಷವಾದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
Taking some good positives to back home. Recollecting the event, With the huge machinery and the institute at Koppal, I should be frank enough because I am talking to my own fraternity colleagues out there. And myself trying my all-out efforts there, and most of the time I failed crossing 300 mark in my registration of the delegates. But if I am not wrong, the organizer should correct me. In this Medicon, I heard that people reached more than 1100 of registered delegates. That itself.
ರೂಪ ಕೊಡುವ ಒಂದು ವೇದಿಕೆಯಾಗಿದೆ. ಈ ವೇದಿಕೆ ವೈದ್ಯರ ಅಂತರಂಗದಲ್ಲಿರುವ ಸೇವಾ ಮನೋಭಾವವನ್ನು ವಿಜ್ಞಾನ ಸಮೇತ ಪ್ರಾಯೋಗಿಕವಾಗಿ ಬಳಸುವಂತೆ ಪ್ರೇರೇಪಿಸುತ್ತದೆ. ಈ ವರ್ಕ್ಶಾಪ್ಗಳ ಮೂಲಕ ನಾವು ಹೊಸ ತಂತ್ರಜ್ಞಾನ, ಹೊಸ ನೈತಿಕ ಧೋರಣೆಗಳು ಮತ್ತು ರೋಗಿಯ ಆರೈಕೆಯ ಹೊಸ ಪರಿಕಲ್ಪನೆಗಳೊಂದಿಗೆ ನಮ್ಮ ಜ್ಞಾನವನ್ನು ನವೀಕರಿಸಿಕೊಳ್ಳಲು ಅನುಕೂಲವಾಗುತ್ತದೆ. ಇದು ಲರ್ನಿಂಗ್ ಫಾರ್ ಸರ್ವಿಸ್ ಎಂಬ ನಮ್ಮ ಧ್ಯೇಯವನ್ನು ಇನ್ನಷ್ಟು ಬಲಪಡಿಸುತ್ತದೆ. ನಾನು ಎಲ್ಲ ಸಹ ವೈದ್ಯರಿಗೆ ವಿನಂತಿಸುವುದೇನೆಂದರೆ, ಈ ವರ್ಕ್ಶಾಪ್ನಲ್ಲಿ ಕೇವಲ ಕೇಳುವವರಾಗಿ ಅಲ್ಲ, ಹಂಚಿಕೊಳ್ಳುವವರಾಗಿಯೂ ಇರಲಿ. ನಿಮ್ಮ ಅನುಭವ, ನಿಮ್ಮ ಚಿಂತನೆಗಳು ಮತ್ತೊಬ್ಬರಿಗೆ ಪ್ರೇರಣೆಯಾಗಿರಲಿ.
ಹೆಚ್ಚಿಗೆ ಪ್ರಯತ್ನವನ್ನು ಮಾಡಿ ಒಂದು ಪ್ರಪೋಸಲ್ ಏನಿದೆ, ಬ್ಯಾಚುಲರ್ ಆಫ್ ರೂರಲ್ ಹೆಲ್ತ್ ಅಂತಕ್ಕಂಥದ್ದು, ಅದ್ರ ಬಗ್ಗೆ ಇನ್ನೂ ದೀರ್ಘವಾಗಿ ಆಲೋಚನೆಯನ್ನು ಮಾಡಿ ಗ್ರಾಮೀಣ ಭಾಗದಲ್ಲೂ ಕೂಡ ಸಾರ್ವಜನಿಕರಿಗೆ ಆರೋಗ್ಯ ಸೇವೆ ಸಿಗುವ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಬೇಕಾಗಿದೆ. ಇದರ ಜೊತೆಗೆ ಈಗ ತಾವೆಲ್ಲ ನೋಡಿರುವ ಹಾಗೆ MBBS ಮಾಡಬೇಕು, ಅದಾದಮೇಲೆ ಪೋಸ್ಟ್ ಗ್ರಾಜುಯೇಷನ್ ಮಾಡಬೇಕು, ಅದಕ್ಕೆ ನೀಟ್ ಬರಬೇಕು, PG neat ಬರಬೇಕು. ಇವಕ್ಕೆಲ್ಲದಕ್ಕೂ ಕೂಡ ಕೋಚಿಂಗ್ ಸೆಂಟರ್ಸ್ ಎಷ್ಟೊಂದು ಆಗಿದೆ. So medical education itself has become not affordable. ಎಷ್ಟೋ ಜನಕ್ಕೆ ಅಫೋರ್ಡಬಲ್ ಆಗಿದೆ. ಆ ನಿಟ್ಟಿನಲ್ಲೂ ಕೂಡ IMA ನಿಮಗೆ ಪಾಲಿಸಿ ಮ್ಯಾಟರ್ಸ್ ಅಲ್ಲಿ ಅಷ್ಟೊಂದು ಹಿಡಿತ ಇಲ್ಲದೇ ಇದ್ರೂ ಕೂಡ ಮುಂದೆ ಇನ್ನೂ ಒಳ್ಳೆಯ ಸಂಘಟನೆಯನ್ನ ಮಾಡಿಕೊಂಡು ಆ ಪಾಲಿಸಿ ಡಿಸಿಷನ್ಸ್ ಅಲ್ಲಿ ಚೇಂಜಸ್ ಅನ್ನ ಮಾಡಿ ಮೆಡಿಕಲ್ ಎಜುಕೇಶನ್ ಅನ್ನ ಅಫೋರ್ಡಬಲ್ ಮಾಡುವಂಥದ್ದು ಮತ್ತು ಹೆಲ್ತ್ ಕೇರ್ ಅನ್ನ ಕೂಡ ಅಫೋರ್ಡಬಲ್ ಆಗಿ ಮಾಡುವ ನಿಟ್ಟಿನಲ್ಲಿ ಚಿಂತನೆಯನ್ನು ನಾವು ಮಾಡಬೇಕಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.